ಗವಿಗಟ್ಟು ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಅದ್ದೂರಿ ಜಾತ್ರಾ ಮಹೋತ್ಸವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಹೊಗಲಗೆರೆ ರಸ್ತೆಯಲ್ಲಿರುವಂತಹ ಗವಿಗಟ್ಟು ಎಂಬ ಹಚ್ಚ ಹಸಿರಿನಿಂದ ತುಂಬಿರುವ ಈ ಪ್ರಕೃತಿಯ ಮಡಿಲಿನ ಪ್ರದೇಶದಲ್ಲಿ ಬೃಹತ್ ಗಾತ್ರದ ಬೆಟ್ಟದ ಒಳಗೆ ಗವಿಯಿದ್ದು ವಿವಿಧ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಮೊದಲಿಗೆ ಶ್ರೀ ಕಾಲಭೈರವೇಶ್ವರನ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಪ್ರತಿ ವರ್ಷವೂ ಶಿವರಾತ್ರಿ ಹಬ್ಬದ ದಿನದಂದು ಬಹಳ ವಿಶೇಷವಾಗಿ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು ಮಾಡಲಾಗ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿರುವ ಕಾರಣದಿಂದಾಗಿ ದೇವಾಲಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಮೇಸ್ತ್ರಿ ನಾಗರಾಜುರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಮಾರ್ಚ್ ಎಂಟು ಮತ್ತು ಒಂಬತ್ತರಂದು ವಿಶೇಷವಾಗಿ ಜಾತ್ರಾ ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಬರುವ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆಯನ್ನು ಸಹ ಆಯೋಜನೆ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಬುಲೆಟ್ ವೆಂಕಟರೆಡ್ಡಿ ಸೇರಿ ಹಲವಾರು ಮುಖಂಡರು ಹಾಜರಿದ್ದರು.
ನಮ್ಮ ಹೆಸರು ನಾಗಣ್ಣ ಅಂತ, ಶ್ರೀನಿವಾಸಪುರ ಮೇಸ್ತ್ರಿ ನಾಗಣ್ಣ ಅಂತ. ನಾವು ಇಲ್ಲಿ ತೋಟ ಹತ್ರ ಬರ್ತಾ ಇದ್ರಿ. ಚೆನ್ನಾರೆಡ್ಡಿ ಸ್ವಾಮಿ ಒಂದು ಹನ್ನೆರಡು ವರ್ಷ ಒಳಗಡೆ ಗವಿಲಿದ್ರು. ನಾವು ಅವಾಗ ಮಾತಾಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ರಿ. ಸ್ವಾಮಿನೇ ಇಲ್ಲಿ ದಫೇದಾರು, ಸಬ್ ಇನ್ಸ್ಪೆಕ್ಟ್ರು, ಎಸ್ ಪಿ ಬಂದು ಓಡಿಸ್ಬಿಟ್ರು ಇಲ್ಲಿಂದ, ಏನ್ಗಿರೋದು ಅಂತ ಓಡಿಸ್ಬಿಟ್ರು. ಆಮೇಲೆ ಸ್ವಾಮಿ ಇರು ಅಂತ ಹೇಳಿದ್ರೆ ನಮ್ಮ ಮಾತು ಕೇಳಿಲ್ಲ. ನಾನು ಆಯ್ತು ಬಿಡಿ ಅಂತೇಳಿ ಸುಮ್ಮನೆ ಇದ್ದೆ. ನಾನು ಒಂದು ದಿವಸ ಅಮಾವಾಸ್ಯೆ ದಿವಸ ನಮ್ಮ ತೋಟದಲ್ಲಿ ನಾನು ಮಲ್ಕೊಂಡಿದ್ರೆ ಏನೋ ಒಂದು ಸಲ ಸೌಂಡ್ ಆಯ್ತು. ಆಚೆಗೆ ಬಂದ್ರೆ ಒಂದು ಏನೋ ಭಯಂಕರ ಒಂದು ನನಗೆ ಕಾಣಿಸ್ತು, ಬಿದ್ದೋಗ್ಬಿಟ್ಟೆ ನಾನು. ಅಲ್ಲ, ನಾನು ರಿಸರ್ಚ್ ಗಿಸರ್ಚ್ ಲೆಕ್ಚರ್ ಎಲ್ಲ ಬೇಕಾರಾಗಿತ್ತು. ಆಮೇಲೆ ರಾತ್ರಿ ನೈಟ್ ಒಂದು ಗಂಟೆ ರಾತ್ರಿಯಲ್ಲಿ ನಾನು ಆಮೇಲೆ ಏನು ಹೇಳಿದೆ, ಒಂದು ಗಂಟೆ ರಾತ್ರಿ ಹಂಗಾಯ್ತಲ್ಲ, ಮುಳ್ಕೊಂಡ್ಬಿಟ್ಟೆ, ಸುಸ್ತಾಗೋಗ್ಬಿಟ್ಟು ಬಿದ್ದು ಬಿದ್ದುಬಿಟ್ಟೆ ಅಲ್ಲೇ.
ಅಲ್ಲಿ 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 ನೋಡ್ಕೊಂಡು
ಆವಾಗ ಒಂದು ಅಜ್ಜಿ ಅಜ್ಜಿ ಬಂದು ನನ್ಗೆ ಏನಂದ್ರೆ, ನಾಯನ ಎದ್ದೇಳಪ್ಪ, ಏನು ಮಾಡ್ತಾ ಇದೀಯಾ ಅಂತ ಹೇಳಿದ್ರು ನಾನು. ಆವಾಗ ನಾನು ಯಾರಜ್ಜಿ ಏನು ಅಂದ್ರೆ, ದೇವಸ್ಥಾನ ಕಟ್ಬೇಕು ಎಷ್ಟೋ ಜನ ಕೇಳಿದೀನಿ, ಚೆನ್ನಾರೆಡ್ಡಿ ಸ್ವಾಮಿ ಇದ್ರು ಅವಾಗ ಹೇಳಿದೀನಿ, ಯಾರು ಕಟ್ಟಲಿಲ್ಲ, ನೀನು ಏನಪ್ಪ ದೇವಸ್ಥಾನ ಮಾಡು, ನಾನು ಮಾಡ್ತೀನಿ ಅಜ್ಜಿ ಅಂತ ಹೇಳಿದೆ. ಆವಾಗ ನನಗೆಲ್ಲ ಹೋಗಿರೋದೆಲ್ಲ ನೋಡಿದ್ರೆ ಏನೂ ಇಲ್ಲ. ಅಜ್ಜಿ ಅಜ್ಜಿ ನಾನು ಮಾಡ್ಕೊಡ್ತೀನಿ ಅಜ್ಜಿ ಅಂತ ಹೇಳೋಷ್ಟೊತ್ತಿಗೆ ಅಜ್ಜಿ ಇಲ್ಲ. ಆ ಬೆಳಿಗ್ಗೆ ನಿನ್ನೆ ಸ್ಟಾರ್ಟ್, ಒಂದು ದಿವಸ ಕೆಲಸ ನಿಲ್ಸಿಲ್ಲ, ನಾನು ಮಾಡ್ತಾನೆ ಇದೀನಿ. ದೇವ್ರು ಎಲ್ಲಿ ಕೊಡ್ತಾರೆ ದುಡ್ಡು, ಅದೇನು ಕೊಡ್ತಾ ಇದ್ದಾರ, ಭಕ್ತಾದಿಗಳು ಕೊಡ್ತಾ ಇದ್ದಾರಾ ಇಲ್ಲ ದೇವರೇ ಕೊಡ್ತಾ ಇದ್ದಾರ ನನ್ಗೆ ಗೊತ್ತಿಲ್ಲ. ದೇವ್ರ ಕೆಲಸ ಸೇವೆ ಮಾಡ್ತಾ ಇದ್ದೀನಿ. ಅಂದ್ರೆ ಶನಿವಾರ ಎಷ್ಟನೇ ತಾರೀಕು, ಒಂಬತ್ತನೇ ತಾರೀಕು ಜಾತ್ರೆ ಇರ್ತದೆ. ಇಲ್ಲಿ ಒಂದು ಮೂರು ನಾಲ್ಕು ಸಾವಿರ ಜನ ಸಾವಿರ ಜನ ಬರ್ತಾರೆ. ಆ ಜನಗಳು ಅವ್ರಿಗೆ ಅವ್ರಿಗೆ ಬೇಕಾದವ್ರಿಗೆ ಇಲ್ಲಿ ಜನಸೇವೆಗೆ ಊಟದ್ದು ಎಲ್ಲ ಮಾಡ್ತಾ ಇದ್ದಾರೆ. ಜನಗಳು ತಂದು ಹಾಕ್ತಾ ಇದ್ದಾರೆ ಇಲ್ಲಿ. ಏನೋ ಎಷ್ಟೆಷ್ಟು ಅಕ್ಕಿಗಳು ಅವು ಬೇರೆ ಏನು ಬೇಕಾದ್ರೂ ತಂದು ಹಾಕ್ತಾ ಇದ್ದಾರೆ, ಅವರು ಕೊಡ್ತಾ ಇದ್ದಾರೆ. ಒಂದು ಮೂರು ನಾಲ್ಕು ಸಾವಿರ ಜನ ಸೇರ್ತಾರೆ ಇಲ್ಲಿ
ಪ್ರತಿ ವರ್ಷ ಯಾವಾಗ ನೀವು ಜಾತ್ರೆ ಮಾಡುವಂಥದ್ದು ಅಣ್ಣ?
ಪ್ರತಿ ವರ್ಷನಾ. ಶಿವರಾತ್ರಿನೇ, ಶಿವರಾತ್ರಿ ಮೊನ್ನೆ ದಿವಸ,
ಪೂಜೆ, ಶಿವರಾತ್ರಿ ಪೂಜೆ, ಶಿವರಾತ್ರಿ
ಎಷ್ಟನೇ ಜ ಎಷ್ಟನೇ ವರ್ಷ ಜಾತ್ರೆ ಸರ್?
ಆ
ಎಷ್ಟನೇ ವರ್ಷದ್ದು?
ಮಹಾಶಿವರಾತ್ರಿ ಪೂಜೆ.
ಇದು ಐದನೇ ಆರನೇ ವರ್ಷ,
ಎರಡು ದಿನ ಫಂಕ್ಷನ್.
ಎರಡು ದಿವಸ ಫಂಕ್ಷನ್.
ಗುಹೆಯಲ್ಲಿ ಒಂದನೇ ಸ್ಥಾನದಲ್ಲಿ ಗಣೇಶ, ಎರಡನೇ ಸ್ಥಾನದಲ್ಲಿ ಈಶ್ವರ, ಈಶ್ವರ ಈಶ್ವರ ಅಂತ ಬರ್ತದೆ ಚಿನ್ನ
ವೆಂಕಟರಮಣ ವೆಂಕಟರಮಣ ಸ್ವಾಮಿ,
ವೆಂಕಟರಮಣ ಸ್ವಾಮಿ,
ಈಶ್ವರ, ಮೂರನೇ ಸ್ಥಾನದಲ್ಲಿ ನಾಗದೇವತ, ನಾಲ್ಕನೇ ಸ್ಥಾನದಲ್ಲಿ ವೇಣುಗೋಪಾಲ್, ಮಧ್ಯದಲ್ಲಿ ಇರ್ತಕ್ಕಂಥ ಗುರುಗಳಿಗೆ ನಾಲ್ಕಾರು ಹತ್ತಾರು ವೆಂಕಟರಮಣ ಸ್ವಾಮಿ, ಅಲವೇಲು ಮಂಗಮ್ಮ, ಸರಸ್ವತಿ ಎಲ್ಲ ಇಟ್ಟಿರುತ್ತೇವೆ. ಮೇಲುಗಡೆಗೆ ಬಂದಾಗ ಗಟ್ಟು ಗಂಗಮ್ಮ,
ಸುಬ್ರಹ್ಮಣ್ಯ ಸ್ವಾಮಿ,
ವೆಂಕಟೇಶ,
ಕಾಲಭೈರೇಶ್ವರ, ಚಂದ್ರಮೌಳೇಶ್ವರಿ, ಆಂಜನೇಯ, ಮುಂದ್ಗಡೆಗೆ ಒಂದು ಪಾರ್ಕ್, ಆಂಜನೇಯ, ಈಶ್ವರ, ಬ್ರಹ್ಮರ ಬ್ರಹ್ಮದೇವ ಮತ್ತು ನ ಇದು ನವಗ್ರಹಗಳು ಇಟ್ಟಿರ್ತಾರೆ, ಈ ಇರುತ್ತದೆ. ಇದಕ್ಕೆ ಜಾತ್ರೆಗೆ ಏಳು ಎಣ್ಣೆ ಗಂಗಮ್ಮ ಗಟ್ಟಿ ಗಂಗಮ್ಮ ಏಳು ಇದು ಒಂಬತ್ತು ಎಂಟನೇ ತಾರೀಕು.
ಗಂಗಮ್ಮ చెప్తువా
ಇದು ಯಾರಪ್ಪ ನೀವು ನೀವು ಸಾಲ್
ಪದ್ಮಸಾಲಿ.
పద్దెనిమిది సార్లు
ಪದ್ಮಶಾಲಿಗರದ್ದು ಒಂದು ಧ್ವಜಾರೋಹಣ ಇಟ್ಟಿರ್ತಾರೆ, ಅದು ಪ್ರೋಗ್ರಾಮ್ ಇರುತ್ತದೆ ಎಂಟನೇ ತಾರೀಕು. ಎಂಟನೇ ತಾರೀಕು ನೈಟು ಇದಿರುತ್ತೆ, ಚಕ್ಕಲ್ ಕೋಲಾಟ ಇರುತ್ತದೆ, ಅನೇಕ ಹೋಮಗಳಿರುತ್ತದೆ.
చక్కెర కోలాట ಇರ್ತದೆ,
ಎಲ್ಲ ಭಕ್ತಾದಿಗಳು ಬಂದು ಆ ಹೋಮಗಳಲ್ಲಿ ಕೂತ್ಕೊಂಡು ಒಂಬತ್ತನೇ ತಾರೀ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಐದುವರೆಗೆ ವೇಣುಗೋಪಾಲ ಸ್ವಾಮಿ ಪ್ರತಿಷ್ಠಾಪನೆ ಇರುತ್ತದೆ.
ಪ್ರತಿಷ್ಠಾಪನೆ ಇರುತ್ತೆ
ಮೂರು ಗಂಟೆಗೆ ತೇರು ತೇರು ರಥೋತ್ಸವ ಇರುತ್ತದೆ, ರಥೋತ್ಸವ ಇರುತ್ತೆ. ಅದರಿಂದ ಇಂತಹ ಪವಾಡ ಶನಿವಾರ ಇಂತಹ ಪವಾಡ ಜಾಗವನ್ನು ಬಂದು ಜನ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಬರುವ ಜ ಇದಿರುತ್ತದೆ.
ಶನಿವಾರ.
ನಾಗಣ್ಣ ಕುಟುಂಬ ಪೂಜೆ.
ಇದಕ್ಕೆ ಎಲ್ಲ ಕುಟುಂಬದವರು ಬಂದು ಸಾಲಿಗರು ಎಲ್ಲರೂ ಮಾಡ್ತಾರೆ ಪ್ರೋಗ್ರಾಮ್ಗಳು, ಬಂದು ನೋಡಬೇಕಾಗಿ ವಿನಂತಿ.
ఏదో పూర్వకాలంలో ఈ ఊరు ఉన్నది, ఇక్కడ అర్లకుంట అని చెప్తున్నారు. పురాతన అవశేషాలు కూడా ఇక్కడ ఉన్నాయి. నేను ధ్యానం చేసుకునే ఆదినారాయణ స్వామిని ఒక బాగేపల్లిలో ఊరు ఉన్నాడు. ఆయన సమాధి అయిన అనంతరం వచ్చి ప్రచారం చేసుకుంటా వస్తే ఈ నాగన్న వాళ్ళు వీళ్ళు అంతా నన్ను సహకరించి ఈ గుహలో నేను ధ్యానం చేసుకుంటా ఉంటే ఎక్కువ జనాలు వచ్చి ఏం స్వామిని డిస్టర్బ్ చేస్తా వచ్చారు. అయితే వాళ్ళు చెప్పేదానికి వాళ్ళకి ఎవరికి అర్థం కాదు. అప్పటికే పోలీసు పోలీస్ డిపార్ట్మెంట్ ప్రెస్ వాళ్ళంతా వచ్చి దీన్ని చూస్తా ఉంటే కానీ బాగా అభివృద్ధి కానీ అని చెప్పేసి నాగన్నకు నేను చేసి వదిలి చౌడేశ్వర దేవతలతో ఇంప్రూవ్మెంట్ చేసినాను. భైరవేశ్వర స్కూలు, సత్యకామ మధ్యశాస్త్ర సొసైటీ, కల్లూరు వెంకటేశ్వర ఇలా వాళ్ళంతా ఉండి నాకు సహకారంతో నేను ఈ ప్రదేశాల్లో ఎవరు ఎక్కడ ఉన్నామో దేవస్థానాలకు పోయి ఈ పురాతన గుహలు ఋషిమునులు ఉండే ప్రదేశాల్లో ఉండి తపస్సు చేసుకుంటే ధ్యానం చేసుకుంటే ప్రజలు జనాలకు మేలు చేయాలని నేను ఒక సంకల్పంతో వీళ్ళందరూ సహకారంతో ఇది అభివృద్ధి కావాలని చెప్పి కోరుకుంటా దీన్ని అభివృద్ధి చేస్తామని చెప్పేసి నేను మీ అందరికీ నేను చెప్తాను. జనాలు.